ಯಮ್ಮ ಯಮ್ಮ, ಏನ್ ಮಾಡ್ತಾ ಇದೀಯಮ್ಮ ಕುಕ್ಕೊಂಡು? ಯಾಕೆ, ಏನ್ ಮಾಡೋಣ? ಸುಮ್ಮನೆ ಕುಕ್ಕೊಂಡಿರೋದು ಕಾಣಿಸ್ತಿಲ್ವೇ? ಹಾ, ಕುಕ್ಕೊಂಡಿರೋದ್ನ ಏನ್ ಮಾಡ್ತೀಯಮ್ಮ ಅಂತ ಕೇಳ್ತೀಯಲ್ಲ. ಹಾ, ಯಾಕೆ ಹೇಳು? ಅದೇ ಕಣಮ್ಮ, ಅಣ್ಣ ಇನ್ನು ಮತ್ತೆ ಮಲ್ಲಿನೂ ತಿರ್ಗಾ ಮನೆಗೆ ಬರ್ರಿ ಅಂತ ಹೇಳಿದ್ದಲ್ಲ, ಯಾವಾಗ ಬರ್ತಾರಮ್ಮ ಅವರು? ಹಾ, ಇವತ್ತೇ ಬರಕ್ ಹೇಳಮ್ಮ ಹೋಗಿ. ನಾನು ಹೇಳ್ ಬರ್ಲಾ? ಇವತ್ತೇ ಬರ್ಬೇಕಂತ ಅಮ್ಮ ಹೇಳ್ತು ಅಂತಾನ. ಇವತ್ತಾ? ಏ, ಇವತ್ತು ಒಳ್ಳೆ ದಿನನೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಒಳ್ಳೆ ದಿನ ನೋಡ್ಕೊಂಡು ಬರ್ರಿ ಅಂತನ ಹೇಳು. ಹಾ, ಇವತ್ತೇ ಒಳ್ಳೆ ದಿನ ಇದ್ರೆ ಇವತ್ತೇ ಬರ್ಲಿ ಹೇಳು. ಹಾ. ಅಯ್ಯೋ ಅಮ್ಮೋರೇ, ಇವತ್ತು ತುಂಬಾ ಒಳ್ಳೆ ದಿನ ಅಂತೆ ಶುಭ ಕಾರ್ಯ ಮಾಡಕ್ಕೆ. ಹಾ, ಇವತ್ತು ಏನೇ ಕೆಲಸ ಮಾಡಿದ್ರು ಎಲ್ಲ ಒಳ್ಳೇದಾಗುತ್ತಂತೆ ಅಮ್ಮೋರೇ. ಹಾ, ಹೌದೇನೆ ಗುಲಾಬಿ, ನೀನೆಲ್ಲಿ ನೋಡ್ದೆ? ಯಾರು ಹೇಳಿರೆ ನಿನ್ಗೆ ಇವತ್ತು ಒಳ್ಳೆ ದಿನ ಅಂತನ? ಅದೇ ಅಮ್ಮೋರೇ, ನಾನು ಎದ್ದೇಸ್ಗೆ ಎದ್ದು ಗುಡಿಯಕ್ಕೆ ಹೋಗಿದ್ದೆ, ಮಾರಮ್ ಗುಡಿಯಕ್ಕೆ. ಅಲ್ಲಿ ಪೂಜಾರಿ ಇದ್ರು, ಪೂಜಾರನ್ ಕೇಳಿದೆ ಒಳ್ಳೆ ದಿನ ಯಾವ ಯಾವತ್ತೈತೆ ಈ ವಾರದಾಗೆ ಅಂತನ. ಅದಕ್ಕೆ ಇವತ್ತೇನೆ ಒಳ್ಳೆ ದಿನ ಕಣಮ್ಮ, ಏನೇ ಒಳ್ಳೆ ಕೆಲಸ ಮಾಡ್ಬೇಕು ಅಂತಂದ್ರೆ ಇವತ್ತು ಮಾಡ್ರಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿರು ಅಮ್ಮೋರೇ. ಹ್ಮ್, ಹೌದಾ? ಸರಿ ಹಂಗಾರೆ ಪೂಜಾರಿ ಹೇಳೋರೆ ಅನ್ನ ಅಂದ್ಮೇಲೆ ಇವತ್ತೇ ಒಳ್ಳೆ ದಿನ ಅನ್ಸುತ್ತೆ. ಹೋಗಿ ರಾಜಿಗೆ ಹೇಳು. ಹ್ಞೂ, ಹೆಂಡ್ತಿನೂ ಮಗಳನು ಕರ್ಕೊಂಡು ಬರ್ಬೇಕಂತೆ. ಎಲ್ಲ ಬಟ್ಟೆ ಬರೆ ಬ್ಯಾಗು ಎಲ್ಲನ ಯಾತನ ತಗೊಂಡೋಗಿದ್ದೆಲ್ಲನ ತಾಂಬರ್ಬೇಕಂತೆ. ಅಮ್ಮೋರು ಹೇಳ್ ಕಳ್ಸಿದ್ರು ಅಂತ ಹೇಳಿ ಹೋಗಿ ಹೇಳ್ ಬರೋಗ್ ಹೋಗಿ, ಇವತ್ತೇ ಬರ್ಬೇಕಂತೆ ಅಂತ ಹೇಳು. ಹೌದೇನಮ್ಮ, ಇವತ್ತೇ ಬರಕ್ಕೆ ಇಲ್ಲ ಅಣ್ಣಯ್ಯರ್ನ? ಹಾ, ನಾನು ಗುಬ್ಬಲಿ ಆಂಟಿ ಇಬ್ರು ಹೋಗಿ ಹೇಳ್ ಬರ್ತೀವಿ ಕಣಮ್ಮ, ಇವತ್ತೇ ಬರ್ಬೇಕಂತೆ ಮನೆಗೆ ಅಂತಾನ. ನಾನು ಹೋಗ್ತೀನಿ ಗುಬ್ಬಲಿ ಆಂಟಿ ಜೊತೆಗೆ. ಆತು ಹೋಗಮ್ಮ ಹೋಗು. ಹಾ, ನಿನ್ಗೆ ಇಂಥವಾದ್ರೆ ಮಾಡ್ತೀಯ, ಯಾರನ್ನ ಕರ್ದ್ ಬರೋಗು ಅಂತಂದ್ರೆ ಕರ್ದ್ ಬತ್ತಿ, ಯಾಕಂತ ತರಗು ಅಂದ್ರೆ ತತ್ತಿ. ಅದೇ ಮನೆ ಕೆಲಸ ಮಾಡಕ್ ಮಾತ್ರ ಆಗಲ್ಲ ಅಲ್ವೇ? ಹಾ, ಹ್ಮ್, ಹೋಗು. ನೀನ್ ಇಲ್ಲಿ ಇದ್ದಿನ್ನೇನ್ ಮಾಡ್ಬೇಕಾಗಿತ್ತೆ? ಗುಲಾಬಿ ಜೊತೆಗೆ ಹೋಗಿ ಹೇಳ್ ಬರೋ ಅಣ್ಣಯ್ಯರಿಗೆ ಬರ್ಬೇಕಂತೆ ಇವತ್ತೇನೆ ಅಮ್ಮ ಹೇಳ್ತು ಅಂತಾನ. ಗುಬ್ಬಲಿ ಆಂಟಿ ಬಾ ಆಂಟಿ, ಹೋಗೋಣ ಇವಾಗ ಜಲ್ದು. ಅಮ್ಮನ ಹೇಳೈತಲ್ಲ, ಹೋಗಿ ಹೇಳ್ ಬರೋಗ್ರಿ ಅಂತಾನ. ಬಾ ಹೋಗೋಣ ಜಲ್ದು. ಸರಿ ಅಮ್ಮ, ನಡಿ ಹೋಗಿ ಹೇಳ್ ಬರೋಣ ನಿಮ್ಮ ಅಣ್ಣಯ್ಯರಿಗೆ. ಹಾ ಅಮ್ಮೋರೇ, ಹೋಗಿ ಹೇಳ್ ಬರ್ತೀವಿ. ಹ್ಞೂ ಸರಿ ಆತು, ಹೋಗು ಜಲ್ದ್ ಬರ್ರಿ ಹೋಗಿ. ಹಾ ನಡಿ ಪದ್ದು ಹೋಗೋಣ. ಹ್ಞೂ ನಡಿ ಜಲ್ದ್ ಹೋಗೋಣ.
ಮಲ್ಲಿ, ನಮ್ಮ ವಸ್ತುಗಳು ಏನೇನು ತಂದಿದ್ವಿ ನೋಡು. ಈ ಮನೆಗೆ ಬರ್ಬೇಕಾದ್ರೆ ಅವನ್ನೆಲ್ಲ ನಾ ಬ್ಯಾಗ್ನಾಗ ಇಕ್ಕೊಂಡು ಹಾಂ ರೆಡಿ ಮಾಡಿಕ್ಕೆ. ಆದಷ್ಟು ಬೇಗ ಹೋಗೋಣ. ನಮ್ಮ ಅಮ್ಮಯ್ಯ ಯಾವಾಗ ಹೇಳ್ ಕಳ್ಸುತ್ತೋ ಏನೋ ಗೊತ್ತಿಲ್ಲ, ಹೇಳ್ ಕಳ್ಸ ತಕ್ಷಣ ಹೋಗ್ಬಿಡ್ಬೇಕು. ಹ್ಞೂ
ಸರಿ ಆಯ್ತು, ಎಲ್ಲ ನಾನು ಜೋಡ್ಸಿ ಇಕ್ಕಂತೀನಿ ಹೇಳ್ರಿ, ಬ್ಯಾಗ್ನಾಗ ಇಕ್ಕಂತೀನಿ.
ಹ್ಞೂ ಆಮೇಲೆ ಯಾವ ಸಾಮಾನುಗಳನ್ನು ಮರಿಬೇಡ. ಹಾಂ ಹಂಗ ಅದ್ರಾಗೂ ನನ್ನ ಮಾಸ್ ಕಾರ್ಡ್ಗಳು ಏನಾದರೂ ಸರ್ಟಿಫಿಕೇಟ್ಗಳು ಅವಿದ್ರೆ ಅವನ್ ಮಾತ್ರ ಮರಿಬೇಡ. ಹಾಂ ಅವತ್ತು ಮರ್ತು ಬಂದಿದ್ದಲ್ಲ, ಆಮೇಲೆ ತಿರ್ಗಿ ಏನಾದರೂ ಸಮಸ್ಯೆ ಆದತ್ತು ಇಲ್ಲಿದ್ದು ಆಮೇಲೆ ಇಲಿ ಪಲಿ ಕಡ್ದು ಗಿಡ್ದವು ಎಲ್ಲನ ನೋಡಿ ಸರಿಯಾಗಿ ಇಕ್ಕೆ ಹಂಗ.
ಸರಿ ಆಯ್ತು ಕಣ್ರಿ. ಹಾ, ಒಂದ್ಸಲ ಮಾಡಿ ತಪ್ಪು ಪದೇ ಪದೇ ಮಾಡೋಕ್ಕಾಗುತ್ತಾ? ಹಾ, ನನಗೆಲ್ಲ ನೆನಪಿದೆ, ಎಲ್ಲ ಅಚ್ಚುಕಟ್ಟಾಗಿ ಇಕ್ಕಂತೀನಿ, ನೀವೇನೋ ಯೋಚನೆ ಮಾಡಬೇಡಿ, ಸುಮ್ಮನೆ ಇರಿ. ಹಾ, ಕಾವೇರಿ ಎಲ್ಗೋದ್ಲು?
ಕಾವೇರಿ ನಿಮ್ಮ ಅಮ್ಮಯ್ಯರ ಮಂತಕ್ಕೆ ಹೋಗಿದ್ದೆ, ಅಲ್ಲೇ ಆಟ ಆಡ್ತೀನಿ ಅಂತ ಅಂದ್ಲ, ಅದಕ್ಕೆ ಬಿಟ್ಟು ಬಂದೆ. ಹಾಂ ಅಡುಗೆ ಮಾಡಿದ್ಯಾ?
ಹ್ಞೂ ಮಾಡಿದ್ದೀನಿ ಕಣ್ರಿ, ಅನ್ನ ಸಾಂಬಾರು ನುಗ್ಗೆಕಾಯಿ ಸಾರು ಮಾಡಿದ್ದೀನಿ. ಊಟ ಮಾಡ್ತೀರಾ?
ಕಾವೇರಿ ಏನಾನು ಊಟ ಮಾಡಿದ್ಲಾ ಏನು ಹಂಗೆ ಹೋದ್ಲಾ?
ಅಯ್ಯೋ, ಅವಳು ಊಟ ಮಾಡು ಅಂತಂದ್ರೆ ಊಟ ಮಾಡಲಿಲ್ಲ ಬಿಡಿ. ಅಲ್ಲೇ ಅಮ್ಮನ ಏನಾದರೂ ಊಟ ಮಾಡಿಸುತ್ತೆ, ಅವ್ರ ಮನೆಗೆ ಏನಾರ ಮಾಡಿರ್ತಾರೆ, ಅಲ್ಲೇ ಊಟ ಮಾಡಿಸುತ್ತೆ ಬಿಡಿ. ನಾವು ಅಪ್ಪನ ಜೊತೆಗಾದ್ರೆ ಚೆನ್ನಾಗಿ ಊಟ ಮಾಡ್ತಾಳ ಅವಳು.
ಎಣ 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 ಎಲ್ಲ ಇದೆಯಾ ನೀನು? ಏಯ್ ಪದ್ದು ಯಾಕೋ ಅಷ್ಟು ಜೋರ ಕರಿತಾ ಇದ್ದಾನೆ ನೋಡಿ.
ಪದ್ದು ಪದ್ದು ಯಾಕೆ ಪದ್ದು, ಬಾ ಒಳಕ್ಕೆ ಬಾ, ಇಲ್ಲೇ ಇದ್ದೀನಿ ಒಳಗೆ.
ಅಯ್ಯೋ ಪದ್ದು, ನೀನ್ ಕೂಗಾಡೋದ್ ನೋಡಿರೆ ನಿಮ್ಮ ಅಣ್ಣ ಏನೋ ನಿಮ್ಮ ಅತ್ತಿಗೇನೋ ಏನೋ ಆಗೈತಿ ಅನ್ಕೊಂಡ್ಬಿಡ್ತಾರೆ. ಸುಮ್ಮನೆ ನಡಿ, ಒಳಕ್ ಹೋದ್ಮೇಲೆ ಹೇಳೋಣ ನಿಧಾನಕ್ಕೆ. ಅದ್ಯಾಕೆ ಹಂಗ ಆಡ್ತೀಯ? ಹಾ, ಇಲ್ಲೇ ಬಡ್ಕೊಂತ ಇದೆಯಲ್ಲ ಎಣ ಎಣ ಅಂತಾನ. ಎಣ ಎಣ ನೀವು ಈಗ್ಲೇನೆ ಮನೆಯಿಂದನ ಈ ಮನೆಯಿಂದನ ಹೊಲ್ಟು ನಿಮ್ದೆಲ್ಲನ ಬ್ಯಾಗು ಯಾತನ ಇದ್ರೆ ಸಾಮಾನೆಲ್ಲ ತಕೊಂಡು ಬರ್ಬೇಕಂತೆ. ಅಮ್ಮನ ಹೇಳ್ ಕಳಿಸ್ತು ಹೋಗಿ ಹೇಳ್ ಬರಗು ಅಂತನ. ಅದಕ್ಕೆ ನಾನು ಗುಬ್ಬಲಿ ಆಂಟಿ ಬಂದಿದೀವಿ. ಹ್ಮ್, ಬರ್ರಿ ಹೋಗೋಣ ಈಗ್ಲೇನೆ.
ಹೌದಾ ಪದ್ದು, ಅಮ್ಮ ಹೇಳ್ ಕಳಿಸ್ತಾ ಕರ್ದ್ ಬರೋಗೋ ಅಂತನಾ? ಹಾ, ನಿಜನಾ ನೀನು ಹೇಳ್ತಾ ಇರೋದು, ಇವತ್ತೇ ಬರ್ಬೇಕಂತ?
ಹ್ಞೂ ಮತ್ತೀಗ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊಂಡಿದೀಯ? ಅಮ್ಮನೇ ಹೇಳ್ತು, ಅದಕ್ಕೆ ನಾನು ಅಲ್ಲಿಂದ ಓಡ್ ಬಂದೆ. ಹ್ಮ್, ನಿಮ್ಮನ್ ಕರ್ಕೊಂಡು ಹೋಗೋಣ ಇವಾಗ್ಲೇನೆ ಅಂತಾನ, ಬರ್ರಿ ಹೋಗೋಣ. ಹೌದಾ ಗುಲಾಬಿ, ಪದ್ದು ಹೇಳ್ತಿರೋದು ನಿಜನಾ? ಹಾ, ಅತ್ತೆ ಹೇಳ್ ಕಳಿಸ್ತಾ ಕರ್ದ್ ಬರೋಗ್ರಿ ಅಂತನಾ? ಹ್ಞೂ ಪದ್ದು ಹೇಳ್ತಾ ಇದ್ಲು, ಯಮ್ಮ ಯಮ್ಮ ಅಣ್ಣಯ್ಯರು ಯಾವಾಗ ಬರ್ತಾರೆ ಅಂತನ ಕೇಳ್ತಾ ಇದ್ಲು. ಒಂದ್ ಒಳ್ಳೆ ದಿನ ನೋಡಿದಾಗ ಒಳ್ಳೆ ದಿನ ಬರಕ್ ಕೇಳ್ತೀನಿ ಅಂತ ಹೇಳ್ತಿದ್ರು. ಅವಾಗ ನಾನು ಗುಡಿಯಕ್ಕೆ ಹೋಗಿದ್ದೆ ಎದ್ದಾಗ ಪೂಜಾರನ್ ಕೇಳ್ದೆ, ಒಳ್ಳೆ ದಿವಸ ಯಾವತ್ತೈತಿ ಈ ವಾರದಾಗೆ ಅಂತಾನ. ಅವರು ಇವತ್ತೇ ಒಳ್ಳೆ ದಿವಸ ಕಣಮ್ಮ ಅಂತ ಹೇಳಿದ್ದ. ಅದನ್ನ ಅಮ್ಮೋರ್ ಕೇಳ್ದೆ. ಅದಕ್ಕೆ ಅಮ್ಮೋರು ಇವತ್ತೇ ಏಳು ಬರೋಗು, ಇವತ್ತೇ ಬರ್ಲಿ ಅವ್ರ ಮನೆಗೆ ಅಂತನ ಏಳು ಕಳ್ಸಿದ್ರು. ಹ್ಮ್, ಹೌದಾ ಗುಲಾಬಿ? ಅಯ್ಯೋ ಹೆಂಗೋ ನಮ್ಮತ್ತೆ ಈಗ್ಲಾದ್ರೂ ನಮ್ಮನ್ನ ವಾಪಸ್ ಮನೆಗೆ ಬರ್ರಿ ಅಂತ ಹೇಳ್ ಕಳಿಸ್ತಲ್ಲ, ನನಗಂತೂ ತುಂಬಾ ಸಂತೋಷ ಆಗ್ತೈತೆ. ನನಗಂತೂ ನಾ ಮನೆ ಬಿಟ್ಟು ಬರಕ್ಕೆ ಇಷ್ಟನೇ ಇರ್ಲಿಲ್ಲ. ಹ್ಮ್, ನಾವು ಈ ಮನೆಗೆ ಬಂದಿದ್ರು ನನ್ನ ಮನ್ಸೆಲ್ಲನ ಅಲ್ಲೇ ಇತ್ತು. ಹ್ಞೂ, ಯಾವಾಗ ಆ ಮನೆಗೆ ಬರ್ತೀನಪ್ಪ, ಎಲ್ಲರದು ನಿಮ್ಮ ಜೊತೆಗೆಲ್ಲ ನನಗೆ ಯಾವಾಗ ಇರ್ತೀನಪ್ಪ ಅನ್ಸೋದು. ಹ್ಞೂ, ಹೆಂಗೋ ಆ ಗಳಿಗೆ ಇವತ್ತಾದ್ರೂ ಬಂತಲ್ಲ, ನನಗಂತೂ ಎಷ್ಟು ಸಂತೋಷ ಆಗ್ತೈತೆ ಅಂದ್ರೆ ಹೇಳಕ್ಕೆ ಮಾತೇ ಗೊತ್ತಿಲ್ಲ ಗುಲಾಬಿ. ಹ್ಮ್, ಆ ಮಾತೇ ಗೊತ್ತಿಲ್ಲ ಅಂತನ ಯೋಸನ್ ಮಾತಾಡ್ತಾ ಇದೀಯ ಗನ್ವಾಗಿ, ಮಾತೆ ಬರಲ್ಲ ಅಂತ ಸುಳ್ಳು ಸುಳ್ಳು ಹೇಳ್ತೀಯ.
<laughs> ಸರಿಯಾಗಿ ಹೇಳ್ದೆ ಪದ್ದು ನಿಮ್ಮ ಅತ್ತಿಗೆಗೆ. ಹಾ ನೋಡ್ದ ಅಲ್ಲ, ಮಾತೇ ಬರಲ್ಲ ಅಂತ ಹೇಳ್ದವಳು ವಟ ವಟ ಅಂತೇಳಿ ಒಂದೇ ಸಮಕ್ಕೆ ಮಾತಾಡ್ತಾ ಇದ್ದಾಳೆ ಘನವಾಗಿ, ಮಾತೇ ಬರಲ್ಲ ಅಂತ ಹೇಳ್ತಾಳೆ.
ಮಾತೇ ಬತ್ತಿಲ್ಲ ಅಂತಂದ್ರೆ ಅಷ್ಟು ಸಂತೋಷ ಆಗ್ತೈತಿ ಅಂತ ಹೇಳ್ತಾ ಇದ್ದಾಳೆ ಮಲ್ಲಿ ಅಷ್ಟೇನೆ. ಹಾ ಪದ್ದು, ನಿನಗಿದೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ ಇರು. ಹಾ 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 ಇವಳೇ ಬುದ್ಧಿವಂತೆ ಎಂಬ ತರನ ಹೇಳಕ್ ಬರ್ತಾಳೆ ನೋಡು. ಹ್ಞೂ ಮತ್ತೀಗ ನಾನೇ ಬುದ್ಧಿವಂತೆ. ಹಾ, ನೀನು ದಡ್ಡಿ, ಮಲ್ಲಿನೂ ದಡ್ಡಿ, ಕಾವೇರಿನೂ ದಡ್ಡಿ. ಅಣ್ಣನ್ ಕೇಳಬೇಕಂದ್ರೆ ನನ್ನಷ್ಟು ಬುದ್ಧಿವಂತರು ಯಾರು ಇಲ್ಲ ಈ ಊರಾಗೆ, ಗೊತ್ತಾ? ಅಲ್ವೇನು ಅಣ್ಣ?
<laughs> ಹ್ಞೂ ಪದ್ದು, ನಿನ್ನಷ್ಟು ಬುದ್ಧಿವಂತರು ನಮ್ಮೂರಾಗೆ ಯಾರೂ ಇಲ್ಲ. ಹಾ
ಸಾಕು ಸಾಕು. ಓಹೋ, ಅಣ್ಣಯ್ಯ ತಂಗಿನ ಹೊಗಳಿದ್ದೇ ಹೊಗಳಿದ್ದು. ತಂಗಿ ಏನು ಉಬ್ಬು ಹೋಗ್ತಾ ಇದ್ದಾಳೆ, ನಮಗೂ ಗೊತ್ತೈತಿ ಯಾರು ಎಷ್ಟು ಬುದ್ಧಿವಂತರು ಅಂತನ.
ಅಯ್ಯೋ, ಇವಾಗ ನೀವು ಮಾತಾಡ್ತಲೇ ಇದ್ದೀರಪ್ಪ. ಜಲ್ದ್ ಬರ್ರಿ ಹೋಗೋಣ ಅಂತಂದ್ರೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀರ. ಹೋಗ್ರಿ, ತಾಂಬರೋಗ್ರಿ, ಹೋಗೋಣ ಈಗ್ಲೇನೆ. ಅಯ್ಯೋ ಪದ್ದು, ಈಗ್ಲೇ ಅಂತಂದ್ರೆ ಹಾ ಈಗ್ಲೇ ಹೆಂಗ್ ಬರಕ್ಕಾಗುತ್ತೆ ಹೇಳು? ಪಾತ್ರೆ ಸಾಮಾನೆಲ್ಲ ಇದಾವೆ, ಅವನ್ನೆಲ್ಲನ ಒಂದ್ ಚೀಲ ಕಟ್ಕೋಬೇಕು. ಹಾ, ನಮ್ಮ ಸಾಮಾನೆಲ್ಲನ ಒಂದ್ ಬ್ಯಾಗ್ನಾಗ ಗಿಗ್ನಾಗ ಇಕ್ಕೇಬೇಕು. ನಾನಿನ್ನ ಯಾವಾಗ ಹೋಗ್ತೀವೋ ಏನೋ ಅಂಬದ್ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಏನು ಜೋಡ್ಸಿಲ್ಲ. ಹಾ, ಎಲ್ಲ ಈ ಮನೆ ಬೇರೆನೆ ಅಚ್ಚುಕಟ್ಟು ಮಾಡ್ಬೇಕು, ಎಲ್ಲ ಧೂಳೆಲ್ಲ ವಾಡ್ದು, ಕಸ ಎಲ್ಲ ವಾಡ್ದು, ನೆಲ ಎಲ್ಲ ತೊಳೆದು, ಆಮೇಲೆ ಆ ಭಾಗ್ಯಕ್ಕಯ್ಯರ್ಗೆ ಹೇಳ್ಬೇಕು ನಮ್ಮ ಮನೆ ಖಾಲಿ ಮಾಡ್ತಾ ಇದೀವಿ ಅಂತಾನ. ಹಾ, ಈಗಲೇ ಬರ್ರಿ ಅಂತಂದ್ರೆ ಅವ್ರು ಬೈಕ್ ಅಂತಾರೆ, ತಿರ್ಗಾ ಹೆಂಗಿತ್ತ ಹಂಗೆ ಬಿಟ್ಟೋಗಿದ್ದಾರೆ ಅಂತಾನ.
ಹ್ಞೂ ಪದ್ದು, ನಿಮ್ಮತ್ತಿಗೆ ಹೇಳ್ತಾ ಇರೋದು ಸರಿಯಾಗೇ ಐತಿ. ಹಾಂ, ಈಗಲೇ ಅಂದರೆ ಈಗಲೇ ಬರೋಕ್ಕಾಗಲ್ಲ, ಎಲ್ಲ ಸಾಮಾನೆಲ್ಲ ಜೋಡಿಸ್ಕೋಬೇಕು, ಚೀಲಕ್ಕೆ ತುಂಬ್ಕೋಬೇಕು. ಹಾಂ, ಹೊತ್ಕೊಂಬರಕ್ಕಾಗಲ್ಲ. ತಿಮ್ಮನ್ನ ಗಾಡಿ ತಕೊಂಬರಕ್ಕೆ ಹೇಳು, ಅದಕ್ಕೆಲ್ಲ ಇಕ್ಕೊಂಡು ಗಾಡಿಗೆ ಅಮ್ಮಂತಕ್ಕೆ ತಾಂಬತ್ತೀವಿ.
ಸರಿ ಚಿಕ್ಕ ಸಾವ್ಕಾರ್ರಿ, ಹೋಗಿ ಅಮ್ಮವ್ರಿಗೆ ಹೇಳ್ತೀನಿ. ಹಾ, ಗಾಡಿ ಕಳಿಸ್ಬೇಕಂತೆ, ತಿಮ್ಮಿಗೆ ಹೇಳಿ ಪಾತ್ರೆ ಸಾಮಾನು ಅವರ ಬಟ್ಟೆ ಬರೆ ಯಾತತ್ರ ಒಯ್ದವಂತೆ, ಹೊತ್ಕೊಂಬರಕ್ಕಾಗಲ್ಲ, ಗಾಡಿ ಕಳ್ಸಕ್ಕೆ ಹೇಳಿದ್ರು ಚಿಕ್ಕ ಸಾವ್ಕಾರರು ಅಂತಾನ ಹೇಳ್ತೀನಿ ಅಮ್ಮವ್ರಿಗೆ. ಇಲ್ಲ ಸಾವ್ಕಾರ ಇದ್ರೆ ಸಾವ್ಕಾರ್ಗೆ ಹೇಳ್ತೀನಿ. ಹಾ, ಗಾಡಿ ಕಳಿಸ್ತಾರೆ, ನೀವು ಎಲ್ಲನ ತುಂಬ್ಕೇಳ್ರಿ, ಎಲ್ಲ ಚೀಲ್ದಾಕಿ ಚೀಲ್ದಾಗ ತುಂಬ್ಕೊಂಡು ಹೊಲ್ಟಿರ್ರಿ. ಹ್ಞೂ ಸರಿ ಆಯ್ತು ಗುಲಾಬಿ, ನಾವು ಹೊಲ್ಟಿರ್ತೀವಿ, ಗಾಡಿ ಕಳ್ಸಕ್ಕೆ ಹೇಳು ಹೋಗಿ. ಕಾವೇರಿ ಎಲ್ಲಿಗೆ ಹೋದ್ಲೋ ಅಣ್ಣ? ಹಾ, ಎಲ್ಲಿಗೆ ಹೋದ್ಲ ಅವಳು? ಕಾವೇರಿ ಅವ್ರ ಅಜ್ಜಿಯರ್ ಮಂತಕ್ ಹೋಗಿ ಅವಳೆ. ಹಾ, ಅಲ್ಲಿ ಆಟ ಆಡ್ತೀನಿ ಅಂದಂತೆ, ಅದಕ್ಕೆ ನಿಮ್ಮ ಅಣ್ಣ ಕರ್ಕೊಂಡೋಗಿ ಬಿಟ್ಟು ಬಂದೈತಿ. ಹಾ ಹೌದಾ, ಸರಿ ಬಿಡು ಹಂಗಾರೆ, ಅಲ್ಲಾಸಿನೇ ಹೋಗಿ ಅವಳಿಗೂ ಹೇಳ್ ಬರ್ತೀನಿ, ಮಂತಕ್ ಬರ್ಬೇಕು ನೀನು, ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಎಲ್ಲಾರು ಅಂತಾನೆ. ಏ ಪದ್ದು, ಅವಳಿಗೇನು ಹೇಳಿರಿ, ಅವಳಿಗೆ ಏನು ಅರ್ಥ ಆಗುತ್ತೆ, ಸಣ್ಣ ಹುಡುಗಿ ಅವಳು. ಹಾ, ಅವರಪ್ಪ ಅಮ್ಮ ಎಲ್ಲಿರ್ತಾರೋ ಅಲ್ಲಿರ್ತಾಳ ಅವಳು. ಬಾ, ಅವಳಿಗೇನು ಹೇಳ್ತಿ? ಹಾ, ಅವರಪ್ಪ ಅಮ್ಮ ಬಂದ್ಮೇಲೆ ಅವಳು ಬಂದೇ ಬರ್ತಾಳೆ. ಹೋಗಿ ಮಂತಕ್ ಹೋಗಿ ಮೊದ್ಲು ಅಮ್ಮವ್ರಿಗೆ ಹೇಳಣ. ಹಾ, ಬರ್ತಾರಂತೆ, ಎಲ್ಲನ ಎಲ್ಲ ತುಂಬ್ಕೊಂಡು ಗಾಡಿ ಕಳಿಸ್ಬೇಕಂತೆ ಅಂತ ಹೇಳಣ ಬಾ. ನೀನು ಹೋಗಿಯು, ನೀನು ಹೋಗಿ ಅಮ್ಮಗೆ ಹೇಳು, ಅಪ್ಪಯ್ಯಗೂ ಅಮ್ಮಿಗೂ ಏಳು ಗಾಡಿ ಕಳ್ಸಕ್ಕೆ. ನಾನು ಕಾವೇರಿ ತಾಗಿ ಒಂದ್ ಸಣ್ಣ ಅವತ್ತು ಆಟ ಆಡ್ಕೊಂಡ್ ಬರ್ತೀನಿ ಆಮೇಲೆ. ಹಾ, ಹೋಗು ನೀನು ಗುಬ್ಬಲಿ ಆಂಟಿ. ಹ್ಞೂ ಸರಿ ಅಮ್ಮ, ನೀನು ಯಾವಾಗಾದ್ರೂ ಬಾ, ನಾನು ಮಂತಕ್ಕೆ ಹೋಗ್ತೀನಿ. ಹ್ಞೂ, ಜಲ್ದಿ ಹೋಗ್ಲಿಲ್ಲ ಅಂತಂದ್ರೆ ತಿರ್ಗಿ ಬೈತಾರೆ ಅಮ್ಮರು, ಕರ್ದ್ ಬರೋಗ್ರಿ ಅಂತಂದ್ರೆ ಅತ್ಲಾಗೆ ಹೋದ್ರಿ ಅಂತಾನೆ. ಪದ್ದು ಗುಲಾಬಿ ಬರ್ರಿ, ಊಟ ಮಾಡಿ ಬರ್ರಿ, ನುಗ್ಗೆಕಾಯಿ ಸಾರು ಮಾಡಿದೀನಿ, ಉಂಡೋಗ್ ಬರ್ರಿ. ಬ್ಯಾಡಮ್ಮಲ್ಲಿ, ಅಲ್ಲೇ ಅಡಿಗೆ ಮಾಡಿದ್ದೆ, ಅಲ್ಲೇ ಹೋಗಿ ಊಟ ಮಾಡ್ತೀವಿ, ನೀವು ಊಟ ಮಾಡ್ರಿ. ಊಟ ಮಾಡಿ ಎಲ್ಲನ ತುಂಬ್ಕೇಳ್ರಿ ಬ್ಯಾಗಿಗೆ ಜಲ್ ಜಲ್ದಂಗ. ನಾನು ಹೋಗಿ ಅಮ್ಮವ್ರಿಗೆ ಹೇಳ್ತೀನಿ ಈ ವಿಷಯನ, ಆಮೇಲೆ ಬರ್ತಾರಂತೆ ಎಲ್ಲ ತಕೊಂಡು ಅಂತಾನ. ಅದು ಊಟ ಮಾಡಿ ತಿಕ್ಕೊಂಬರನೆ. ಹ್ಞೂ, ಏನು ಬೇಡ, ನಾನು ನಾಳೆ ಉಂಡು ಬಂದಿದ್ದೆ, ಹೊಟ್ಟೆ ತುಂಬೈತಿ. ಹಾ,
<laughs> ಏನಾದರೂ ತಿಂಡಿ ಮಾಡಿದರೆ ತಿಂಬಾಳು ನಮ್ಮ ಪದ್ದು. ಹಾಂ, ಮುದ್ದೆ ಸಾರು ಆದರೆ ಬೇಡ ಅಂತಾಳೆ. ತಿಂಡಿನೋ ಇಲ್ಲಾಂದರೆ ಒಬ್ಬಟ್ಟು ಪಾಯಸನೋ ಕರ್ಜಿಕಾಯಿ ಯಾತನ ಮಾಡಿದೀವಿ ತಿನ್ಬಾ ಅಂತಂದರೆ ಹೊಟ್ಟೆ ತುಂಬಿದ್ರು ತತ್ತರ್ರಿ ಅಂತಾಳೆ. ಹಾಂ, ಮುದ್ದೆ ಸಾರು ಆದರೆ ಮಾತ್ರ ಬೇಡ ಅಂತಾಳೆ.
<laughs> ಸರಿಯಾಗಿ ಹೇಳಿದ್ರಿ ಚಿಕ್ಕ ಸಾವ್ಕಾರ್ರಿ. ಹ್ಞೂ, ಅವಳಿಗೆ ಅಂಥದ್ದೇನಾದ್ರು ತಿಂತೆ ಕುರ್ಕುಳು ತಿಂಡಿ ಆಗ್ಬೇಕು, ಮುದ್ದೆ ಅನ್ನ ಸಾರು ಉಣ್ಣು ಅಂತಂದ್ರೆ ಉಂಬಲ್ಲ ಅಂತಾಳೆ. ಹಾ ಸರಿ ಚಿಕ್ಕ ಸಾವ್ಕಾರ್ರಿ, ನಾನು ಬರ್ತೀನಿ.
ಹ್ಞೂ ಸರಿ ಗುಲಾಬಿ, ಹೋಗು.
ನಾನು ಆ ಅಲ್ಲಿ ನಿಂಗತ್ತೆ ಮತ್ತೆ ಕಿಟ್ ಮಮ್ಮರ್ ಮಂತಕ್ಕೆ ಹೋಗಿ ಕಾವೇರಿ ಜೊತೆಗೆ ಆಟ ಆಡ್ತೀನಿ. ಹಾ, ನೀವು ಜಲ್ದು ಹೊಲ್ಡಿ, ಹೋಗೋಣ ಮಂತಕ್ಕೆ. ಹ್ಞೂ ಸರಿ ಆತ್ಪದು, ಹೋಗು.
ರೀ ನಡೀರಿ, ಜಲ್ದು ಊಟ ಮಾಡೋಣ ಇಬ್ರು. ಊಟ ಮಾಡಿಬಿಟ್ಟು ಎಲ್ಲ ಪಾತ್ರೆ ಎಲ್ಲ ನಾ ತೊಳೆದಿಕ್ತೀನಿ, ತೊಳೆದಿಕ್ಕಿ ಆಮೇಲೆ ಚೀಲಕ್ಕೆಲ್ಲ ತುಂಬಕ್ಕಾಗುತ್ತೆ. ಹ್ಮ್.
ಸರಿ ಆಯ್ತು, ಹೋಗು, ಇಕ್ಕೆಂಬ ಹೋಗು, ಇಬ್ರು ಇಲ್ಲೇ ಕುತ್ಕೊಂಡು ಊಟ ಮಾಡೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.